ಇಲ್ಲಿ ಇವತ್ತು ಈ ಟ್ರೇಲರ್ ಲಾಂಚಲ್ಲಿ ಸಿಕ್ಕಿದ ಅರ್ಧ ಎಂಟರ್ಟೈನ್ಮೆಂಟ್ ಸಿನಿಮಾಲಿದ್ರೆ ಖಂಡಿತವಾಗ್ಲೂ ಸಿನಿಮಾ ಸೂಪರ್ ಹಿಟ್ ಆಗುತ್ತೆ. ಬಹುಶಃ ನನ್ನ ಟ್ರೇಲರ್ ಲಾಂಚ್ಗಳು ಯಾವ್ದು ಇಷ್ಟೊತ್ತು ಕೂತಿಲ್ಲ,
ಎಂಟರ್ಟೈನಿಂಗ್.
ಆಗಿಲ್ಲ. ಆ, ಯತಿಯವರು ಬಹಳ ಒಳ್ಳೆ ಸ್ನೇಹಿತರು. ಆ, ಸ್ನೇಹದಲ್ಲಿ ಬೇರೆ ಬೇರೆ ತರ ಇರುತ್ತೆ. ಕೆಲವರು ಒಂದು ಐದಾರು ಸತಿ ಸಿಕ್ಕಿದ್ಮೇಲೆ ಫ್ರೆಂಡ್ಸ್ ಆಗ್ತಾರೆ, ಆ, ಇನ್ ಕೆಲವ್ರು ಆಗದೇ ಇಲ್ಲ, ಅವರಿಂದ ದೂರ ಇದ್ದು ಬಿಡ್ತೀವಿ. ಇನ್ ಕೆಲವರು ಮೊದಲನೇ ಭೇಟಿಯಲ್ಲೇ ಫ್ರೆಂಡ್ಸ್ ಆಗ್ತಾರೆ. ಅಂತ ಒಬ್ಬ ಸ್ನೇಹಿತ ಯತಿರಾಜ್ ಅವರು. ಆ, ಮೊದಲನೇ ಭೇಟಿಯಲ್ಲೇ ತುಂಬಾ ಇಷ್ಟ ಆದವರು. ಬಟ್ ಟಫ್ ಫ್ರೆಂಡ್, ಈ ಆ, ಪುಸ್ಲೈಸೋ ಫ್ರೆಂಡ್ ಅಲ್ಲ, ಏನೇ ಇದ್ರು ಆನ್ the face ಹೇಳ್ತಾರೆ. ಇವರಿಂದ ಸಾಕಷ್ಟು ಒಳ್ಳೆ ಸಜೆಷನ್ ಸಿಕ್ಕಿದೆ. ನಾನು ಬಂದು ಹದಿನೇಳು ವರ್ಷ ಆಯ್ತು, ಅವರಷ್ಟಾಗಿಲ್ಲ, ಬಟ್ ಅವತ್ತಿಂದ ಜೊತೆಗೆ ಸಾಕಷ್ಟು ಸಜೆಷನ್ ಕೊಟ್ಕೊಂಡು ತುಂಬಾ ಒಳ್ಳೆ ಆ, ಸ್ನೇಹಿತರಾಗಿದ್ದಾರೆ ನನ್ನ ಜೊತೆ. ಅಂಡ್ ಗೆಳೆಯ, ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ. ಈ ಹೊಸಬ್ರು ಅನ್ನೋದಿದೆಯಲ್ಲ, ಅದೊಂದು ಮಜಾ. ಹೊಸಬ್ರು ನ್ಯೂ ಕಮರ್ಸ್ ಇದೆಯಲ್ಲ, ಇಲ್ಲ ತುಂಬಾ ಬೇಗ ಸೀನಿಯರ್ಸ್ ಆಗ್ಬಿಡ್ತೀವಿ ಇಂಡಸ್ಟ್ರಿಯಲ್ಲಿ. ನನಗೆ ಈಗಾಗ್ಲೇ ಸೀನಿಯರ್ ಅಂತಾರೆ, ಇನ್ನು ಅಷ್ಟು ವಯಸ್ಸಾಗಿಲ್ಲ, ಬಟ್ ಆಗ್ಲೇ ಸೀನಿಯರ್ ಅಂತಾರೆ. ಬಟ್ ಈ ಹೊಸಬ್ರು ಅನ್ನೋದಿದೆಯಲ್ಲ, ಅದನ್ನ ಎಂಜಾಯ್ ಮಾಡಿ ಹೇಳ್ತೀನಿ. ಎಷ್ಟು ವರ್ಷ ಅದಿರುತ್ತೋ ಅದೊಂಥರ ಚೆನ್ನಾಗಿರುತ್ತೆ. ಟ್ರೈಲರ್ ಬಹಳ ಚೆನ್ನಾಗಿ ಬಂದಿದೆ. ಅಂಡ್ ಯತಿಯವರ ಕೆಲಸದ ಬಗ್ಗೆ ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಆ, ಮಂಜು ಜೊತೆ ಸಾಕಷ್ಟು ಸಿನಿಮಾಗಳು ಕೆಲಸ ಮಾಡಿದ್ದೀನಿ. ಎಲ್ಲಿ ಕಾಣಿಸ್ತಿಲ್ಲ? ಹಾ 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 ನಾಗೇಶ್ ನಾಗೇಶ್ ಸಾರಿ ನಾಗೇಶ್ ಜೊತೆ ಆ, ಸಾಕಷ್ಟು ಸಿನಿಮಾಗಳು ಕೆಲಸ ಮಾಡಿದ್ದೀನಿ. ಅಂಡ್ ಪಳಗಿರೋ ಸೀನಿಯರ್ಸ್ ಆಗಿದ್ದಾರೆ. ಸೊ ಅವ್ರ ಕೆಲಸ ಸಿನಿಮಾ ಚೆನ್ನಾಗಿ ಕಾಣಿಸ್ತದೆ. Vijay, best of luck to you brother. ನೀವ್ ಹೇಳ್ದಂಗೆ ಯತಿ ಅವರು ಪ್ರತಿ ಸಲ ಪ್ರಜ್ವಲ್ನ ಇಮ್ಯಾಜಿನ್ ಮಾಡಿದಿ ಅಂದಂಗೆ ಪ್ರಜ್ವಲ್ನ ಆ ಲಾ ಆಫ್ ಅಟ್ರಾಕ್ಷನ್ ನಮಗೆ ಸ್ಕ್ರೀನ್ ಮೇಲೆ ಕಾಣಿಸ್ಲಿ ಆದಷ್ಟು ಬೇಗ. ಮಂಜಣ್ಣ ಹೇಳ್ದಂಗೆ ಆ, ನಿರ್ಮಾಪಕರು ಸಿಗ್ಲಿ, ಒಳ್ಳೆ ಕತೆ ಸಿಗ್ಲಿ, ಖಂಡಿತವಾಗ್ಲೂ ಒಳ್ಳೆ ಸಿನಿಮಾ ಮಾಡೋಣ.
ಬರ್ಲಿ ಚಪ್ಪಾಳೆ ಈ ವಿಷಯಕ್ಕೆ.
ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. ನಾನು ಜಾಸ್ತಿ ಇಳಿಯಕ್ ಹೋಗಲ್ಲ, ಬೇಗ ಮುಗಿಸ್ತೀನಿ. ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. ಅಂಡ್ ನಿಮ್ಮಿಬ್ಬರು ಜೋಡಿ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಇಲ್ಲಿ ಸ್ಟೇಜ್ ಮೇಲೆ ನಿಂತಾಗ್ಲೂ ಎಲ್ರಿಗೂ ನಿಮ್ಮ ಜೋಡಿ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಅದ್ಭುತವಾದ ತಾರಾಗಣ ಇದೆ ಸಿನಿಮಾ ಅಲ್ಲಿ. So that is your strength actually ಈ ಸಿನಿಮಾಗೆ. ಇತ್ತೀಚೆಗೆ ತುಂಬಾ ನೆಗೆಟಿವ್ ಎಲಿಮೆಂಟ್ಸ್, ನೆಗೆಟಿವ್ ವಿಷಯಗಳು ತುಂಬಾ ಓಡಾಡ್ತಾನೆ ಇದೆ. We are artist, we are entertainers, and ನಮ್ಮ ಸುತ್ತಮುತ್ತ ಯಾವಾಗಲೂ ಪಾಸಿಟಿವಿಟಿ ಇರಬೇಕು. ಅಂಡ್ ನಾವು ಅಷ್ಟೇ ಪಾಸಿಟಿವ್ ಆಗಿ ವರ್ತನೆ ಆ, ಮಾಡ್ಕೊಬೇಕು. ಸೊ ಈ ಪಾಸಿಟಿವಿಟಿ ಎಲ್ಲರೂ ದಯವಿಟ್ಟು ಫಾಲೋ ಮಾಡಲಿ. ನಾವು ಮನುಷ್ಯರು, ಒಬ್ಬರೊಬ್ಬರನ್ನ ಇಷ್ಟಪಡೋಣ, ಸಾಥ್ ಕೊಡೋಣ, ಸಪೋರ್ಟ್ ಮಾಡೋಣ, ಇನ್ನೊಬ್ಬ ಎಲ್ಲಾದ್ರೂ ಕೆಳಗಿರೋನ್ನ ಎತ್ತೋ ಪ್ರಯತ್ನ ಮಾಡೋಣ. ಆ ಮನುಷ್ಯತ್ವನ ಎಲ್ಲೋ ಈ ಈ ಜೀವನದ ಒಂದು ರೇಸಲ್ಲಿ, ದುಡ್ಡಿನ ಒಂದು ರೇಸಲ್ಲಿ, ಸಕ್ಸಸ್ಸಿನ ರೇಸಲ್ಲಿ ಆ ಮನುಷ್ಯತ್ವನ ಮಿಸ್ ಮಾಡೋದು ಬೇಡ. ಎಲ್ಲರೂ ಒಳ್ಳೆಯವರಾಗಿರೋಣ, ಇನ್ನೊಬ್ಬರ ಬಗ್ಗೆ ಒಳ್ಳೇದನ್ನ ಬಯಸೋಣ. ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ಲರೂ ಚೆನ್ನಾಗಿರಿ. Thank you.
ಎಲ್ರಿಗೂ ನಮಸ್ಕಾರ. ಈ ಸಂಜು ಚಿತ್ರ ಮಡಿಕೇರಿಯ ಸುಂದರ ತಾಣದಲ್ಲಿ ಚಿತ್ರೀಕರಣಗೊಂಡಿದೆ. ಯತಿರಾಜ್ ಅವರು ಸುಮಾರು ಮೂವತ್ತು ವರ್ಷದಿಂದ ನಮ್ಮ ಸ್ನೇಹಿತರು, ಪತ್ರಕರ್ತರು ಹಾಗೂ ನಮ್ಮ ಜೊತೆ ಹಲವಾರು ಚಲನಚಿತ್ರ, ಕಿರುತೆರೆ ಧಾರಾವಾಹಿಗಳಲ್ಲಿ ಅಭಿನಯ ಮಾಡಿದರು. ಅವರ ನಿರ್ದೇಶನದಲ್ಲಿ ನಾನು ಇದುವರೆಗೆ ಆ್ಯಕ್ಟ್ ಮಾಡಿರಲಿಲ್ಲ. ಪ್ರತಿ ಸಲ ಸಿಕ್ಕದಲ್ಲೂ ಬ್ರದರ್, ಮುಂದಿನ ಚಿತ್ರದಲ್ಲಿ ನಿಮ್ಗೆ ಖಂಡಿತ ನಾನು ಮಾಡಿಸ್ತೀನಿ, ನಿಮ್ಗೆ ಸರಿಯಾದ ಪಾತ್ರ ಸಿಗಲಿಲ್ಲ ಅಂತ ಹೇಳ್ತಾ ಇದ್ರು. ಈ ಚಿತ್ರದಲ್ಲಿ ಕರೆದು ಮದುವೆ ಬ್ರೋಕರ್ ಪಾತ್ರವನ್ನು ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಚಿಕ್ಕದಾದರೂ ಪಾತ್ರ ತುಂಬ ಚೊಕ್ಕವಾಗಿದೆ. ಆಮೇಲೆ ಒಳ್ಳೆ ಟೆಕ್ನಿಷಿಯನ್ಸು, ವಿದ್ಯಾ ನಾಗೇಶ್ ಅವರು ಛಾಯಾಗ್ರಹಣ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಥ್ರಿಲ್ಲರ್ ಮಂಜು ಅವರು ಅವರು ಕೂಡ ಸುಂದರವಾಗಿ ಫೈಟ್ಗಳನ್ನು ಕಂಪೋಸ್ ಮಾಡಿದ್ದಾರೆ. ಆಮೇಲೆ ಹಿರಿಯ ಕಲಾವಿದ ನಮ್ಮ ರಾಜ್ ಬಾಲ್ವಾಡಿ ಇದ್ದಾರೆ, ಎಲ್ಲ ಸುಂದರ್ಶ್ರೀ ಅವರು ಇದ್ದಾರೆ, ಪ್ರಣವ್ ಮೂರ್ತಿ ಅವರಿದ್ದಾರೆ, ಹಿರಿಯ ಕಿರಿಯ ಎಲ್ಲ ಕಲಾವಿದರು ಮಾಡಿದ್ದಾರೆ. ಮನ್ವಿತ್ ಹಾಗೂ ನಮ್ಮ ಶ್ರೇಯಾ ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ನಾಯಕ ನಾಯಕಿಯಾಗಿ. ನಿರ್ಮಾಪಕರು ಸಂತೋಷ್ ಅವರು ತುಂಬ ಅದ್ಧೂರಿಯಾಗಿ ಈ ಚಿತ್ರವನ್ನು ಮಾಡಿದ್ದಾರೆ. ಎಲ್ಲೂ ಚಿತ್ರಕ್ಕೆ ಹಿಂಜರಿಕೆ ಇಲ್ಲ, ನಮ್ಮ ಪೇಮೆಂಟ್ ಎಲ್ಲ ನಾವು ಕೇಳೋಕ್ಕಿಂತ ಮುಂಚೆನೇ ಕೊಟ್ಬಿಟ್ಟಿದ್ದಾರೆ. ಅಂಥ ನಿರ್ಮಾಪಕರನ್ನ ಇತ್ತೀಚಿನ ದಿವಸದಲ್ಲಿ ನಾವು ನೋಡಿದ್ದು ಬಹಳ ಕಡಿಮೆ. ಬಟ್ ಎಲ್ಲ ಚಿತ್ರತಂಡದವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಚಿತ್ರ ಯಶಸ್ವಿ ಆಗಲಿ, ತಮ್ಮೆಲ್ಲರ ಪ್ರೋತ್ಸಾಹ ಈ ಚಿತ್ರತಂಡದ ಮೇಲೆ ಇರಲಿ ಅಂತ ಕೇಳ್ಕೊತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಸರ್. ಬಾಲರಾಜ್ ಸರ್ ಹೇಳಿ, ಪ್ರತಿಯೊಂದು ಪಾತ್ರದಲ್ಲೂ ಪ್ರತಿಯೊಂದು ಸಿನಿಮಾದಲ್ಲೂ ಸಖತ್ ಖಡಕ್ ಆಗಿ ಕಾಣಿಸ್ಕೊಳ್ತೀರಾ, ಈ ಸಿನಿಮಾ ಬಗ್ಗೆ ಏನ್ ಹೇಳ್ತೀರಾ?
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಬಲರಾಜ್ ವಾಡಿ. ಪ್ರತಿ ಸಾರಿ ಹೇಳ್ತೀನಿ, ಯಾಕಂದ್ರೆ ಹಿಂದೆ ಮುಂದೆ ಆಗ್ತಾ ಇರ್ತದೆ ಹೆಸರು. ಇವತ್ತು ಸಂಜು ಸಿನಿಮಾದ ಟ್ರೈಲರ್ ತಾವೆಲ್ಲರೂ ನೋಡಿದ್ದೀರಿ. ಭಾಳ ಅದ್ಭುತವಾಗಿ ಮೂಡಿ ಬಂದಿದೆ. ಯತಿ ಅಣ್ಣ ನನಗೆ, ನಾನು ಮತ್ತು ಯತಿ ಅಣ್ಣ ಸುಮಾರು ಸಿನಿಮಾಗಳಲ್ಲಿ ನಾವು ಪಾತ್ರಗಳನ್ನ ಮಾಡಿದ್ವಿ ಜೊತೆ ಜೊತೆಯಲ್ಲಿ. ನನಗೆ ಅವರು ಈ ಸಿನಿಮಾದಲ್ಲಿ ಪಾತ್ರ ಕೊಟ್ಟು ಮಾಡಿಸಿದಾಗ ನನಗನ್ಸಿದ್ದು, ಅವರು ಪತ್ರಕರ್ತರಾಗಿಯೂ ಕೂಡ ಒಳ್ಳೆ ಹೆಸರು ಮಾಡಿದರು, ಎಲ್ಲ ಕಡೆ ಓಡಾಡ್ತಾಯಿದ್ರು. ಹಾಗೇ ಅವರು ನಟನೆಯನ್ನು ಕೂಡ ಮಾಡಿದ್ದಾರೆ. ಆದರೆ ನಿರ್ದೇಶನದ ಅವರ ಕಾರ್ಯವೈಖರಿ ನೋಡಿದಾಗ ನಿಜವಾಗ್ಲೂ ತುಂಬ ಅದ್ಭುತವಾದ ನಿರ್ದೇಶಕರು ಅವರು, ನಿರ್ಮಾಪಕರ ನಿರ್ದೇಶಕರು. ಮತ್ತು ಆ ಪ್ಲ್ಯಾನಿಂಗು ಮತ್ತು ಎಕ್ಸಿಕ್ಯೂಷನ್ನು, ಕೆಲಸ ತೆಗೆಯೋ ರೀತಿ, ನಮ್ಗಳನ್ನೆಲ್ಲ ಕಂಫರ್ಟೇಬಲ್ ರೀತಿ, ಕಂಫರ್ಟಬಲ್ ಫೀಲ್ ಮಾಡೋ ರೀತಿ ನಮ್ಮನ್ನು ಅವ್ರು ಅಲ್ಲಿ ಇಟ್ಟಿದ್ದಿದ್ದು, ಅದು ನೋಡಿ ನಂಗೆ ಭಾಳ ಸಂತೋಷ ಆಯಿತು. ಯತಿ ಅಣ್ಣ ವಂಡರ್ಫುಲ್ ಡೈರೆಕ್ಟರ್. ಇಲ್ಲಿ ನಿರ್ಮಾಪಕ ನಿರ್ದೇಶಕರು ಅದ್ ಏನಿದೆ ಅದನ್ನು ನೀಟಾಗಿ ಅದು ಮುಗಿಸ್ಕೊಡ್ತಾರೆ. ಮತ್ತೆ ಅವರು ನಟರು ಆಗಿರೋದ್ರಿಂದ ಸುದೀರ್ಘವಾದಂಥ ಅನುಭವನೂ ಕೂಡ ಇರೋದ್ರಿಂದ ಎಲ್ಲರ ಹತ್ರ ಕೆಲಸ ತೆಗೆಯೋ ರೀತಿ, ಕೆಲಸ ಎಕ್ಸಿಕ್ಯೂಷನ್ ಎಲ್ಲವೂ ಚೆನ್ನಾಗಿದೆ. ಈ ಸಿನಿಮಾದಲ್ಲಿ ನಾನು ಹೀರೋಯಿನ್ ಫಾದರ್, ನಾಯಕಿಯ ತಂದೆಯ ಪಾತ್ರವನ್ನು ಮಾಡಿದ್ದೀನಿ. ಸಿನಿಮಾದಲ್ಲಿ ಅನೇಕ ಕಲಾವಿದರನ್ನೆಲ್ಲರನ್ನೂ ಬೇರೆ ಬೇರೆ ದೊಡ್ಡವರು ಚಿಕ್ಕವರು ಹೀಗೆಲ್ಲ ಮಿಕ್ಸ್ ಮಾಡಿ ಭಾಳ ಒಂದು ಅದ್ಭುತವಾದಂಥ ಸಿನಿಮಾವನ್ನು ಮಾಡಿದ್ದಾರೆ. ಅದರಲ್ಲಿ ನಾನು ನೇರವಾಗಿ ಒಡನಾಟ ಇದ್ದದ್ದು ಶ್ರೇಯಾ ಜೊತೆ, ಶ್ರಾವ್ಯ, ಸಾತ್ವಿಕ, ಯಾವ್ದು ಹೇಳಮ್ಮ,
ಸಾತ್ವಿಕ. ಸಾತ್ವಿಕ ಅವರು ಯಾವ್ದು ಹೇಳಿದ್ರು ಅವರೇ ಸರ್, ಸಾತ್ವಿಕ.
ಸಾತ್ವಿಕ.
ಹಾ,
ನನಗೆ ತುಂಬ ಭರವಸೆ ನಟಿ ಅನ್ನಿಸ್ತು ನನಗೆ. ಬಹುಶಃ ಅಲ್ಲಿ ಅವಕಾಶಗಳು ಯಾಕೆ ಇದೆಯೋ, ಯಾಕೆ ಸಿಗ್ತಾ ಇಲ್ವೋ ಅಥವಾ ಮಾಡೋಕ್ಕಾಗ್ತಾ ಇಲ್ವೋ ಅದು ನನಗೆ ಗೊತ್ತಿಲ್ಲ ಅದು. ಆದರೆ ತುಂಬ ಪೊಟೆನ್ಷಿಯಲ್ ಇರೋಂತಹ ಹೆಣ್ಮಗಳು. ಅಲ್ಲಿ ಪ್ರೆಸೆಂಟೇ ಪ್ರೆಸೆನ್ ಪ್ರೆಸೆಂಟೇಷನ್ ಆಗ್ಬೋದು, ಪ್ರೆಸೆನ್ಸ್ ಆಗ್ಬೋದು, ಮತ್ತು ಅಲ್ಲಿಯ ಅಭಿನಯ ಆಗ್ಬೋದು, ಎಲ್ಲವೂ ತುಂಬ ಚೆನ್ನಾಗಿ ಮಾಡ್ತಾಳೆ. ಜೊತೆಗೆ ಅವಳು ನೃತ್ಯಗಾತಿನೂ ಕೂಡ, ನೃತ್ಯದಲ್ಲೇ ಮುಂದುವರಿ ಅಂತಲೂ ಕೂಡ ನಾನು ಹೇಳಿದೆ, ತುಂಬ ಮಾತಾಡಿದ್ವಿ. ತುಂಬ ಭರವಸೆ ನಟಿ. ಇಲ್ಲೂ ಮುದ್ದಾಗಿ ಚೆನ್ನಾಗಿ ಕಾಣಿಸ್ತಾಳೆ, ಎಕ್ಸ್ಪ್ರೆಷನ್ಸ್ ಎಲ್ಲವೂ ತಾವೆಲ್ಲ ಗಮನಿಸಿದ್ದೀರಿ. ಒಂದು ಒಳ್ಳೆ ತಂಡ, ಕೆಲಸ ಮಾಡೋದು ಖುಷಿ. ಜೊತೆಗೆ ನಮ್ಮ ಕಾಡಿನವರು, ಮೈಸೂರಿನವರು ಎಲ್ಲರೂ ಸೇರಿ ಮಾಡಿರೋದು ಇದು. ಮನ್ವಿತ್ ಎರಡನೇ ಸಿನಿಮಾ, ಎರಡನೇ ಸಿನಿಮಾದಲ್ಲಿ ನಾನು ಮೊದಲನೇ ಸಿನಿಮಾದಲ್ಲೂ ಮಾಡಿದ್ದೆ, ಈ ಸಿನಿಮಾದಲ್ಲೂ ಮಾಡಿದ್ದೀನಿ. ಆಮೇಲೆ ಮುಖ್ಯವಾಗಿ ಹೇಳಬೇಕು ಅಂದರೆ ನಮ್ಮ ವಿದ್ಯಾ ನಾಗೇಶ್, ನಮ್ಮ ಡಿ ಒ ಪಿ ಕ್ಯಾಮ್ರಾಮೆನ್ನು, ಭಾಳ ಚೆನ್ನಾಗಿ ಮಲೆನಾಡಿನ ಸೌಂದರ್ಯವನ್ನು ಹಿಡಿದಿದ್ದಾರೆ. Very good Nagesh sir. ಮತ್ತು ಮ್ಯೂಸಿಕ್ ದಿನೇಶ್, ಹೊಸ
ವಿಜಯ್ ವಿಜಯ್
ವಿಜಯ್ ಸ ಕ್ಷಮಿಸಿ ವಿಜಯ್, ಹೊಸ ರಕ್ತ ಚೆನ್ನಾಗಿದೆ, ಹೊಸ ರೀತಿ ಏನೋ ಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಶುಭವಾಗಲಿ. ಇಂಥ ಒಂದು ಯಾವುದೋ ಒಂದು ಪ್ರಯತ್ನಕ್ಕೆ ತಾವೆಲ್ಲರೂ ಬೆಂಬಲವಾಗಿ ನಿಂತಿದ್ದೀರಿ. ಪ್ರಜ್ವಲ್ ಸರ್, ಪ್ರಜ್ವಲ್ ಸರ್ ಬಗ್ಗೆ ನಾನು ಒಂದು ಒಂದು ಹೇಳಬೇಕು. Is a wonderful actor, wonderful actor. ಈಗ ಜೊತೆಗೆ ನಾನು ಅವರಿಬ್ಬರು ಈ ಹಿಂದೆ ಒಂದು ಚಿತಾನ ಚೀತಾ ಸಿನಿಮಾ ಮಾಡಿದ್ವಿ. ಅದರಲ್ಲಿ ಒಂದು ಎಮೋಷನಲ್ ಸೀನ್ ಬರುತ್ತೆ. ಅವ್ರ ಅವ್ರ ಜೊತೆ ಮಾಡ್ತಾ ಮಾಡ್ತಾ ನನಗೆ ಕಣ್ಣೀರು ಬಂತು. ಅದ್ರ ಮುಂದುವರೆದ ಭಾಗ ನಂದಿದೆ. ನಾನು ಮಾಡೋದು ನೋಡಿ ಉಳಿದವರೆಲ್ಲ ಕಣ್ಣೀರು ಹಾಕಿದ್ರು. ಅಂದರೆ ಆರ್ತಿ ಅದು ಅವತ್ತು ಅದು ಅವತ್ತೇ ಹೇಳಿದೆ ನಾನು ಪ್ರಜ್ವಲ್ ಸರ್, ವಂಡರ್ಫುಲ್ ಪೊಟೆನ್ಷಿಯಲ್. ಎರಡು ಎರಡನೇ ಸಿನಿಮಾ ನಂದು ಚೀತಾ, ವೀರಮಲ್ಲು ಮಾಡಿದ್ದೆ, ಅದ್ಭುತ ಒಂದು ಹಾಗೆ ಬಂದಿದೆ ಅದು ನಿಜವಾಗ್ಲೂ. ಮತ್ತು ಮಂಜು ಮಂಜು ಸರ್ ಬಂದಿದ್ದಾರೆ, ಕೌಶಿಕ್ ಸರ್ ಬಂದಿದ್ದಾರೆ, ಗೋವಿಂದ್ ಸರ್ ನಮಸ್ತೆ. ಇಂಥ ಹಿರಿಯರ ಎಲ್ಲರ ಒತ್ತ ಒತ್ತಾಸೆ ಮತ್ತು ಪ್ರೋತ್ಸಾಹ ಇಂತಹ ಹೊಸ ತಂಡಗಳಿಗೆ, ಹೊಸ ನಿರ್ಮಾಪಕರುಗಳಿಗೆ, ಹೊಸದಾಗಿ ಮಾಡುವಂಥ ಪ್ರಯತ್ನಗಳಿಗೆ ಬೆಂಬಲವಾಗಿ ನಿಲ್ಲುತ್ತೆ. ಅದೊಂದು ಟಾನಿಕ್ ಆಗಿ ಕೆಲಸ ಮಾಡ್ತದೆ. ಕೆಲಸ ಮಾಡಲಿ. ಹಾಗೆ ಮಾಧ್ಯಮ ಮಿತ್ರರು ಇದನ್ನು ಹೆಚ್ಚೆಚ್ಚು ಪರ್ಸನಲೈಸ್ ಆಗಿ ಇದನ್ನು ಪ್ರಚಾರ ಮಾಡಿ ಅಂತ ತಮ್ಮೆಲ್ಲರೂ ಕೇಳ್ಕೊಳ್ತೇನೆ. ಆಮೇಲೆ ಅತಿ ಮುಖ್ಯವಾಗಿ Sundaramma N S D pass out. ಈಗೆಲ್ಲ N S D N S D ಅಂತಾರಲ್ಲ, ಅಂದಿನ ಕಾಲದಲ್ಲಿ ಅವರು N S D pass pass out. ಅವರ ಬ್ಯಾಚ್ಮೇಟ್ ಚಿದಂಬರರಾವ್ ಜಂಬೆ, ಅವರ ಶಿಷ್ಯ ನಾನು. <laughs> ಭಾಳ ಖುಷಿ ಆಯಿತು. ಮತ್ತು ನಿರ್ಮಾಪಕರು ಎಲ್ಲರೂ ಕೂಡ ಕೈ ಜೋಡಿಸಿದ್ರಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ.
ಧನ್ಯವಾದಗಳು ಸರ್.
ಏನಣ್ಣ ಬಿಡ್ದಂಗೆ ಎಲ್ಲನೂ ಮಾತುಬಿಟ್ಟೆ, ನಾನು ಏನು ಮಾತಾಡೋದು ಗೊತ್ತೇ ಆಯ್ತಾ ಇಲ್ಲ.
ನೀವು ನಿಮ್ಮ ಪಾತ್ರದ ಬಗ್ಗೆ ಹೇಳಿ, ಏನೋ ಲವರ್ ಬಾಯ್ ಕ್ಯಾರೆಕ್ಟರು, ಪೇಜ್ ಗಟ್ಲೆ ಡೈಲಾಗು ಅಂತ ಹೇಳ್ತಾ ಇದ್ರಿ.
ಇಲ್ಲ ಇಲ್ಲ ಮೇಡಮ್, ಹೇಳ್ತೀನಿ ಹೇಳ್ತೀನಿ. Prajwal sir, thank you for coming. ಈ ಥರ ಹೊಸ ತಂಡಕ್ಕೆ, ಆ, ಆ, ಹೊಸ ಪ್ರತಿಭೆಗಳಿಗೆ ನಿಮ್ಮ ಥರದವ್ರು ಎಲ್ಲರೂ ಪ್ರೋತ್ಸಾಹ ಇರಬೇಕು. ಅಂದರೆ ಎಲ್ಲರೂ ಮುಂದೆ ಬರೋಕ್ಕೆ ಇಷ್ಟಪಡ್ತಾರೆ. Thank you sir ಬಂದಿದ್ದಕ್ಕೆ. Media ಮಿತ್ರರಿಗೂ thank you so much. ಇದರಲ್ಲೊಂದು ನೀವು ಹೇಳ್ದಂಗೆ ನಂದೊಂದು ಆಸೆ ಈಡೇರಿದೆ.
ಕ್ಯಾಮ್ರಾ ನೋಡ್ಕೊಂಡೇ ಮಾತಾಡಿ ಅಲ್ಲ, ಅವರೆಲ್ಲ ನಂಗ್ ಬೈತಾರ.
ಆ, ಇಲ್ಲ, ನಿಮಗೆ ಹೇಳ್ಬಿಡ್ತೀನಿ ಮೇಡಮ್. ಇಲ್ಲ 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 ಸೊ ಹಾಂ ಓಕೆ,
ಫ್ರೇಮಿಗೆ ಕರೆಕ್ಟ್ ಆಗಿರುತ್ತೆ ಅಂತ ಅಷ್ಟೇ.
done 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 madam.
okay. Hmm
Okay, Yathish Raj sir, ನನ್ನೊಂದು ಆಸೆ ಇವತ್ತು ಈಡೇರಿಸಿದ್ರು. ಆವತ್ತೇ ಸೆಟ್ಟಲ್ಲಿ ಕೂಡ ಹೇಳಿದ್ದೆ, ಒಂದು ಬ್ಯೂಟಿಫುಲ್ ಹುಡುಗಿಗೆ ಫಸ್ಟ್ ಟೈಮ್ ಲೈಫಲ್ಲಿ ಪ್ರಪೋಸ್ ಮಾಡಿದ್ದೀನಿ. ಯಾವತ್ತೂ ಪ್ರಪೋಸ್ ಮಾಡಿಲ್ಲ ನನ್ನ ಲೈಫಲ್ಲಿ, ಲವರು ಇಲ್ಲ ಆ್ಯಕ್ಚುಲಿ. ಸೊ ಒಂದು ಅವಕಾಶ ಪ್ರಪೋಸ್ ಮಾಡೋಕೆ ಕೊಟ್ಟಿದ್ದೆ ಯತೀಶ್ ಸರ್ಗೆ. ಆಮೇಲೆ ಇಲ್ಲ ಸರ್, ಚಾನ್ಸೇ ಇಲ್ಲ. ಹಾಗೆ ವಿದ್ಯೆ ನಾಗೇಶ್ ಸರ್ ತುಂಬ ಚೆನ್ನಾಗಿ ತೋರಿಸಿದ್ರ ಕಲರ್ಫುಲ್ ಆಗಿ. Thank you so much. ಇಲ್ಲಿ ಬಂದಿರೋ ಎಲ್ಲ ಗಣ್ಯರಿಗೂ, ಆ, ಹೊಸ ತಂಡಕ್ಕೆ ಸಪೋರ್ಟ್ ಮಾಡಕ್ಕೆ ಬಂದಿದ್ದೀರಾ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ಹೀಗೆ ಇರಲಿ. ಸಂಜು ಟೀಮ್ಗೆ ಹಾಗೆ ಆ ಸಂಜು ನಿರ್- ನಿರ್ಮಾಪಕರಿಗೆ ಎಲ್ರಿಗೂ ಒಳ್ಳೇದಾಗಲಿ. All the best. Thank you so much.
ತಂಡದ ಬಗ್ಗೆ ಎರಡು ಮಾತಿಲ್ಲ, ಯಾಕೆಂದ್ರೆ ನನಗೆ ತುಂಬ ಇಷ್ಟವಾದ ತಂಡ, ತುಂಬ ಇಷ್ಟವಾದ ತಂಡ.
ಸ್ವಲ್ಪ ಮೈಕ್ ಹತ್ರ. ಹಾ.
ಎಲ್ಲರೂ ಎಲ್ಲರೂ ಒಂಥರ ಮನೆಯವ್ರ ಥರ ಇದ್ವಿ ನಾವು. ಇದ್ದಿದ್ದೆ ನಾನು ಇದ್ದಿದ್ದೆ ಒಂದು ದಿವಸನ ಎರಡು ದಿವಸನ ಅನ್ಸುತ್ತೆ. ಬಟ್ ಆ ಎರಡು ದಿವಸದಲ್ಲೂ ಯಾರು ಹೊಸಬ್ರು ಅಂತ ನನ್ಗೆ ಅನ್ನಿಸ್ಲೇ ಇಲ್ಲ, ಎಲ್ಲ ನಮ್ಮವರು ಅಂತ ಅನ್ನಿಸ್ತು. ಮತ್ತೆ ಆ ಟೀಮ್ ವರ್ಕ್ ಇತ್ತಲ್ಲ, ನನ್ಗೆ ತುಂಬ ಖುಷಿ ಆಯಿತು. ಯತಿರಾಜ್ ಅವರಂತೂ ನಾನು ಹ್ಯಾಟ್ಸ್ ಆಫ್ ಟು ಹಿಮ್, ಯಾಕೆಂದರೆ ತುಂಬ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ. ಎಷ್ಟು ನನಗೆ ಖುಷಿ ಆಯಿತು ಅಂತಂದರೆ, ಎಷ್ಟು ಚೆನ್ನಾಗಿ ಅವರು ಒಬ್ಬ ಆರ್ಟಿಸ್ಟ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ ಯಾವ ರೀತಿ ಇರಬೇಕು ಅಂತ ಅಂದ್ಬಿಟ್ಟು, ಯಾವ ರೀತಿ ಅವ್ರಿಗೆ ಆ ಪಾತ್ರ ಬರಬೇಕು ಅಂತ ಅಂದ್ಬಿಟ್ಟು ತುಂಬ ಖುಷಿ ಆಯಿತು. ನನ್ನ ಪಾತ್ರನೂ ಅಷ್ಟೇ ತುಂಬ ಚೆನ್ನಾಗಿದೆ. ನಮ್ದೊಂದು ಪಾಲಿಸಿ ಇದೆ, ಎಷ್ಟೇ ಸಣ್ಣ ರೋಲ್ ಆಗಲಿ ಅದನ್ನು ಯಾವ ರೀತಿ ಮಾಡ್ತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ. ಅಯ್ಯೋ ನನಗೆ ಸಣ್ಣ ರೋಲ್ ಸಿಕ್ತಲ್ಲ ಅನ್ನೋದಲ್ಲ, ಎಷ್ಟೇ ಸಣ್ಣ ರೋಲ್ ಇರಲಿ ಅದನ್ನ ನಾವು ಯಾವ ರೀತಿ ಮಾಡ್ತೀವಿ, ಅದರಲ್ಲಿ ನಾವು ಹೇಗೆ ಗೆಲ್ತೀವಿ ಅನ್ನೋದು ಮುಖ್ಯ ಆಗತ್ತೆ. ನನಗೆ ಗೊತ್ತಿರಂಗೆ ನಾನು ಇದ್ರಲ್ಲಿ ಗೆದ್ದಿದ್ದೀನಿ ಅಂತ ಅನ್ಕೊಂಡಿದ್ದೀನಿ ನಾನು. ಧನ್ಯವಾದಗಳು.
ನೀವು ಪ್ರತಿಯೊಂದು ಪಾತ್ರದಲ್ಲೂ ಗೆದ್ದಾಗಿದೆ ಅಮ್ಮ. ಧನ್ಯವಾದಗಳು. ಕಾತ್ಯಾಯಿನಿ ಅವರೇ, ನಿಮ್ ನಿಮ್ಮ ಪಾತ್ರದ ಬಗ್ಗೆ.
ಎಲ್ರಿಗೂ ನಮಸ್ಕಾರ. ಈ ಸಿನಿಮಾದಲ್ಲಿ ನಾನು ಹೀರೋಯಿನ್ ಮದರ್ ರೋಲ್ನ ಪ್ಲೇ ಮಾಡಿದ್ದೀನಿ. ಈ ಪಾ ಇಡೀ ಪಾತ್ರ ಹೆಂಗಿತ್ತು ಅಂತಂದರೆ, ಒಬ್ಬ ಪ್ರತಿ ಮನೆಯ ಗೃಹಿಣಿಗಳು ಇವಾಗ ಅವರು ಏನೋ ನಮ್ಮ ಕೈಲಿಲ್ಲ, ಎಲ್ಲ ಗಂಡನೇ ನೋಡ್ಕೋಬೇಕು, ಅವರ ಇದ್ರಲ್ಲಿ ಕಂಟ್ರೋಲಲ್ಲಿ ಇದ್ದಾಗ ತನ್ನೊಂದು ಸಣ್ಣ ಆಸೆ ಕೂಡ ಅವರು ಎಕ್ಸ್ಪ್ರೆಸ್ ಮಾಡ್ಕೊಳಕ್ ಆಗ್ದೇನೆ ಇರೋಂಥ ಪಾತ್ರ. ಆಮೇಲೆ ತುಂಬ ಮಾತು ಕಮ್ಮಿ ಇರೋಂಥ ಪಾತ್ರ. ನಾನು ಹೊರಗಡೆ ನೋಡಿದ್ರೆ ಅಂದರೆ ಮಾತಂದ್ರೆ ಅವಳು ಇಡೀ ವ್ಯಕ್ತಿತ್ವ, ಆ ಗಂಡ ಏನ ಸುಮ್ಮನೆ ಕೂ ಈ ಕೂತ್ರು ಅವನೇನೋ ಅಂದ್ಬಿಡ್ತಾನೇನೋ, ನಾನು ಇಲ್ಲಿ ಹಿಂಗೆ ಮಾಡಿದ್ರೆ ತಪ್ಪಾಗ್ಬೋದೇನೋ, ಮಕ್ಳನ್ನ ಹೆಂಗ್ ಬೆಳೆಸ್ಬೇಕು, ಅವ್ರ ಮಕ್ಳು ತಪ್ಪು ಮಾಡಿದ್ರು ನನ್ನ ಮೇಲೆ ಹೇಳ್ತಾನೇನೋ, ಅಷ್ಟು ಭಯದ ಕ್ಯಾರೆಕ್ಟ್ರು. ಆದ್ರೆ ನಾನು ಹೊರಗಡೆ ಹಂಗಲ್ಲ. ಆದ್ರೆ ಫಸ್ಟು ದಿನ ಹೋದ ತಕ್ಷಣ ಏನಾಗೋಯ್ತು ಅಂದ್ರೆ, ನಾ ಹೊರಗಡೆ ಹೆಂಗೆ ಜಾಲಿಯಾಗಿ ಇದ್ ಮಾಡ್ತಾ ಇರ್ತೀನಿ, ಹೆಂಗೆ ಮಾಡಕ್ಕೆ ಇದ್ ಮಾಡಿದೆ. ಆದ್ರೆ ನಮ್ ಡೈರೆಕ್ಟರ್ ಇದಾರಲ್ಲ, ಆಫ್ ಸ್ಕ್ರೀನ್ ಬೇರೆ, ಅವ್ರ ಕೆಲ್ಸಕ್ಕೆ ಬ ಯಾಟ್ ಹಾಕೊಂಡ್ ತಕ್ಷಣ ಬೇರೆ, ಆ ಥರ ಒಂದೇ ಸಲ ಗದ್ರಿ ಅದನ್ನೆಲ್ಲ ಕಂಟ್ರೋಲ್ ಮಾಡಿ ಆಮೇಲೆ ನನ್ನ ಕೈಲಿ ಸ್ವಲ್ಪ ಪ್ಯಾನಿಕ್ ಕೂಡ ಆಗೋಗಿದ್ದೆ ನಾನು ಆ ಟೈಮಲ್ಲಿ ಆ ಥರ. ಆದ್ರೆ ತುಂಬಾ ಅವ್ರನ್ನ ಯಾವಾಗ್ಲೂ ವಿಲನ್ ರೋಲಲ್ಲಿ ನೋಡ್ತಾ ಇದ್ದಿದ್ರಿಂದ ಸಿನಿಮಾಗಳಲ್ಲಿ ಫಸ್ಟ್ ಸಲ ಹಂಗೆ ಅನ್ಸ್ಬಿಟ್ಟಿತ್ತು.
ಅಂದ್ರೆ ಅವ್ರ ಆಕ್ಷನ್ ಕಟ್ ಹೇಳಿದ್ರು ವಿಲನ್ ತರಾನೇ ಅನ್ಸಿದ್ರು ನಿಮ್ಗೆ.
ಆಮೇಲೆ ಆಮೇಲೆ ಒಂದು ದಿನ ಅಂದ್ರೆ ಅರ್ಧ ದಿನ ಶೂಟಿಂಗ್ ಮುಗ್ದಾದ್ಮೇಲೆ ಅವ್ರು ನಮ್ಗೆ ಹೇಗೆ ನಮ್ಮ ಹತ್ರ ಇರೋ ಟ್ಯಾಲೆಂಟ್ ಅಥವಾ ನಮ್ ಕೆಲಸ ಹೇಗೆ ತಗ್ಸ್ಕೋಬೇಕು ಅನ್ನೋದು ಅವ್ರಿಗೆ ಗೊತ್ತಾದ್ಮೇಲೆ ತುಂಬಾ ಚೆನ್ನಾಗಾಯ್ತು. ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು. ಕೆಲಸ ಮಾಡಿದಷ್ಟು ದಿನ ಚೆನ್ನಾಗಿ ಬಂದಿದೆ ನನ್ನ ಪಾತ್ರ ಅಂತ ಅನ್ಕೊಂಡಿದೀನಿ. ನಿಮ್ಮೆಲ್ಲರ ಪ್ರೋತ್ಸಾಹ ನಮ್ಗೆ ಬೇಕು. ದಯಮಾಡಿ ಬಂದಿರೋರೆಲ್ಲರೂ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲದರಲ್ಲೂ ಪೋಸ್ಟ್ ಮಾಡಿ, ಮಾಧ್ಯಮ ಮಿತ್ರರು ತುಂಬ ನಮಗೆ ಸಹಕಾರ ನೀಡಿ, ಹೊಸ ತಂಡ, ಹೊಸ ಏನು ನಿರ್ಮಾಪಕರಿದ್ದಾರೆ, ಅವ್ರನ್ನ ಬೆಳೆಸಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
ಧನ್ಯವಾದಗಳು. Thank you so much. Thank you ಅಮ್ಮ.
ಇದು ತುಂಬ ಚೆನ್ನಾಗಿ ಓಡಲಿ. ಯಾಕೆಂತಂದರೆ ಇತ್ತೀಚೆಗೆ ಒಂದು ಮೂರು ದಿವಸ ನಡೆದ್ರೆ ಹೆಚ್ಚು ಅನ್ನೋ ಥರ ಆಗೋಗಿದೆ ಈಗಿನ ಪರಿಸ್ಥಿತಿ ನಮ್ಮ ಸಿನಿಮಾ ರಂಗದಲ್ಲಿ. ದಯವಿಟ್ಟು ತುಂಬ ಚೆನ್ನಾಗಿ ಒಂದು ಇಪ್ಪತ್ತೈದು ದಿನ ನೂರು ದಿನ ಓಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಗುಡ್ ಲಕ್, ಇಡೀ ಟೀಮ್ಗೆ ಗುಡ್ ಲಕ್.
Thank you. ನಮ್ಮ ನಿರ್ದೇಶಕರದ್ದು ಒಂದು ಪ್ರಶ್ನೆ ಇದೆ, ಕುಂಟಿ ಪಾತ್ರ ನಿಭಾಯಿಸಿದಾರಂತೆ, ಅದ್ರ ಬಗ್ಗೆ ಹೇಳಲಿಲ್ಲ ಅಂತ.
ಸ್ವಲ್ಪ ಹಾಗೆ ಹ್ಮ್ ಕುಂಟಿ ಪಾತ್ರ ಏನಂತ ಹೇಳಿದ್ರೆ, ಅವ್ರು ನನ್ನ ನೋಡಕ್ ಬಂದಾಗ ನಾನು ಆಲ್ರೆಡಿ ಕುಂಟಿ ಆಗೋಗಿದ್ದೆ. ಅಂದ್ರೆ ಆಡಿಷನ್ಗೆ ಕರ್ಕೊಂಡ್ ಬಂದಾಗ
ತಪ್ಪಾಗೆಲ್ಲ ಹೇಳ್ಬೇಡಮ್ಮ, ನಾನು ಇನ್ನೂ ನೋಡಕ್ ಬಂದಿರ್ಲಿಲ್ಲ.
ಸರ್, ಆಡಿಷನ್ ಬಂದಾಗ ಸರ್ ಹೇಳಿದ್ನಲ್ಲ ಸರ್.
ಅದನ್ನ ಹೇಳ್ ಮತ್ತೆ. ಅವ್ರು ನನ್ನ ನೋಡಕ್ ಬಂದಾಗ ಅಂದ್ರೆ ಕ್ಯಾಮ್ರಾಗಳ ಮುಂದೆ ಎಲ್ಲ ಮೊದ್ಲೇ ಈಗೆಲ್ಲ ಗಾಸಿಪ್ಗಳು ಗಿಸಿಪ್ ಎಲ್ಲ ಸಿಕ್ಕಾಪಟ್ಟೆ ಹೊಡಿತಾರೆ. ಹಾ, ನನ್ ರೆಕಾರ್ಡು ಬೇರೆ ಚೆನ್ನಾಗಿಲ್ಲ.
ಇಲ್ಲ ಸರ್,
ನೀನು ನನ್ನನ್ನ ನೋಡಕ್ ಬಂದಾಗ ಅದು ಪ್ರೊಡ್ಯೂಸರ್ ಆಫೀಸ್ಗೆ ಅಂತ ಹೇಳ್ಬೇಕು. ಹಾ,
ಆವಾಗ ನನಗೆ ಆಕ್ಸಿಡೆಂಟಾಗಿ ಕಾಲು ಫ್ರ್ಯಾಕ್ಚರ್ ಆಗಿತ್ತು. ಮನ್ವಿತ್ ಸರ್ ನನ್ನನ್ನು ರೆಫರ್ ಮಾಡಿದ್ದು ಈ ಪಾತ್ರಕ್ಕೆ. ಮುಂಚೆ ಮನ್ವಿತ್ ಸರ್ದು ಪ್ರೊಡಕ್ಷನ್ ಇದರಲ್ಲಿ ಒಂದು ಋತುಮತಿ ಅನ್ನೋ ಒಂದು ಸಿನಿಮಾದಲ್ಲಿ ಮಾಡ್ತಾ ಇದ್ ಮಾಡ್ತಾ ಇದ್ದೆ. ಅದನ್ನು ಶೂಟ್ ನೋಡ್ಕೊಬಂದು ಅವ್ರು ಅಲ್ಲಿ ನೋಡಿ ನನಗೆ ಯತಿರಾಜ್ ಸರ್ಗೆ ಇದ್ ಮಾಡಿ ಹೇಳಿದರು. ನೋಡಿದ್ರೆ ನಾ ಅವ್ರು ನೋಡ್ಕೊಬಂದು ಹೇಳಿದ್ದಾರೆ. ನಾನು ಹೋಗ್ಬೇಕಾದ್ರೆ ನಾನು ಆಲ್ರೆಡಿ ಕಾಲ್ಗೆ ಪಿ ಒ ಪಿ ಹಾಕ್ಸ್ಕೊಂಡು ಕುಂಟ್ಕೊಂಡು ನೋಡೋಕೆ ಹೋಗಿದ್ದೆ. ಅವರು ನೀನು ಹಿಂಗಿದ್ಯಾ, ಬಂದು ಶೂಟ್ ಮಾಡ್ತೀಯಾ ಸರ್, ಇಪ್ಪತ್ತೆರಡನೇ ತಾರೀಕು ತೆಗೆದ್ಬಿಡ್ತಾರೆ ಸರ್, ಅದಾದ್ಮೇಲೆ ಬರ್ತೀನಿ ಸರ್ ಅಂತ ಹೇಳಿದೆ. ಆಯಿತು ಅಂದರು. ಇಪ್ಪತ್ತೈದನೇ ತಾರೀಕಿಗೆ ಡೇಟ್ ಕೊಟ್ಟರು. ಇಪ್ಪತ್ತೆರಡು ಇಪ್ಪತ್ತೆರಡಕ್ಕೆ ತೆಗೆದ್ರು, ಇಪ್ಪತ್ತ್ಮೂರನೇ ತಾರೀಕು ಸರ್ ಡೇಟ್ ಕೊಟ್ಟರು. ಆಯಿತು ಸರ್ ಅಂತ ಹೇಳಿ ಹೋದೆ. ಆವಾಗ ನಂಗೆ ಇನ್ನೂ ಕಂಫರ್ಟಬಲ್ ಆಗಿ ನಡೆಯೋಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ಏನು ಮಾಡಿದ್ರು ಸರ್ ಅಂತ ಹೇಳಿದ್ರೆ, ನಿಂಗೆ ಹೆಂಗೂ ಕುಂಟಿಸ್ಬೇಕಿತ್ತು, ಚೆನ್ನಾಗಿ ಕುಂಟ್ತಾ ಇದೆಯಾ, ಇದನ್ನೇ ಕಂಟಿನ್ಯೂ ಮಾಡು ಅಂತ ಹೇಳಿ ಅದ್ರಲ್ಲಿ ಕುಂಟಿಯಾಗಿನೇ ನನ್ನನ್ನು ಮುಂದುವರ್ಸಿದ್ದಾರೆ.
ನಮ್ಮ ಟ್ರೈಲರ್ ನೋಡಿದ್ರಿ. First of all, Prajwal sir, thank you so much for coming. You always been very supportive. Manju sir, thank you so much sir. Thank you Govind sir. And cinema Sanju ಬಗ್ಗೆ ಹೇಳಬೇಕು ಅಂದರೆ, ನನ್ನ ಪಾತ್ರ ಇವಾಗ ಟ್ರೇಲರಲ್ಲಿ ಏನು ನೋಡಿದ್ರಿ ಅದ್ರದ್ದು ಅಷ್ಟೇ ಮಾತು ಮಾತು ಜಾಸ್ತಿ ಇಲ್ಲ ನನ್ನ ಪಾತ್ರಕ್ಕೆ. ಆ್ಯಂಡ್ ಫಾರ್ಟಿ ಮಿನಿಟ್ಸ್ ಏನೋ ಆಮ್, ಚಿತ್ರದಲ್ಲಿ ಪಾತ್ರ ಇಲ್ಲ. ಫಸ್ಟ್ ನಾನು ಆಡಿಷನ್ಗೆ ಹೋದಾಗಲೂ ಯತಿ ಸರ್ ನನಗೆ ಹೇಳಿದ್ದು, ನಾನು ಏನು ಹಾಕಿ ಮೇಕಪ್ ಹಾಕಿರಲಿಲ್ಲ, ನಾನು ಡಬ್ಬಿಂಗ್ ಮುಗಿಸ್ಕೊಂಡು ಹೋಗ್ತಿದ್ದೆ ಮನೆಗೆ. ನಾನು ಹೇಳಿದೆ ಸರ್ಗೆ, ಸರ್ ನಾನು ರೆಡಿ ಆಗಿಲ್ಲ, ಏನೂ ಇಲ್ಲ. ಇಲ್ಲವ, ನೀನು ಹೇಗಿದೆಯಾ ಹಾಗೆ ಬಾ ಅಂತಂದರು. ಹೋಗಿದ ತಕ್ಷಣ ನಂಗೆ ಇದೇ ಥರ ಬೇಕಾಗಿರೋದು ಪಾತ್ರ, ಜಾಸ್ತಿ ಮೇಕಪ್ ಇಲ್ಲ, ಹೇರ್ ಸ್ಟೈಲ್ ಇಲ್ಲ, ತುಂಬ ಸಿಂಪಲ್ ಆಗಿ ಒಂದು ಗರ್ಲ್ ನೆಕ್ಸ್ಟ್ ಡೋರ್ ಥರ ಅನಿಸ್ಬೇಕು, ಆ ಥರ ಪಾತ್ರ ಇದು ಅಂತಂದರು. ಪಾತ್ರ ಮ್, ಪಾತ್ರದ ಬಗ್ಗೆ ನಾನು ಇನ್ನು ಆ್ಯಕ್ಚುಲಿ ನೀವು ಮೂವಿ ನೋಡಿದ್ರೆ ಬೆಟರ್, ಯಾಕಂದರೆ ನಾನು ಎಷ್ಟು ಹೇಳಿದ್ರು ಅಷ್ಟು ಕಡಿಮೆ ಈ ಪಾತ್ರದ ಬಗ್ಗೆ. ತುಂಬ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಪಾತ್ರ, ಯಾಕಂದರೆ ಬರೀ ಎಕ್ಸ್ಪ್ರೆಷನ್ಸಲ್ಲೇ ಜಾಸ್ತಿ ಮಾತಾಡೋವಂಥ ಕ್ಯಾರೆಕ್ಟರ್ ಇದು. ಆ್ಯಂಡ್ ಮನ್ವಿತ್ ಆ, ಹೊಸಬ್ರು, ಹೊಸ hero and very supportive and ತುಂಬ ಕಲಿಬೇಕು ಕಲಿಬೇಕು ಅಂತ ತುಂಬ ಆಸೆ ಪಟ್ಟಿ ಪಡ್ತಿದ್ರು. ಸೆಟ್ಸಲ್ಲೂ ಅಷ್ಟೇ ತುಂಬ ಕ್ವೆಶನ್ಸ್ ಕೇಳ್ತಿದ್ರು, ಇಂಪ್ರೂವೈಸ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತಿದ್ರು. ಆ್ಯಂಡ್ I think ಭರವಸೆಯ ನಟ ಆಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ. Thank you Manvith. ಆಮೇಲೆ ಆ, ನಮ್ಮ ಸಿನಿಮಾಟೋಗ್ರಫರ್ ನಾಗೇಶ್ ಸರ್, ಅವ್ರು ಹೇಳ್ದಂಗೆ ನಮ್ಮ ಬಾಂಡಿಂಗ್ ಸೆಟ್ಟಲ್ಲಿ ಸಿಕ್ಕಾಪಟ್ಟೆ ನಾವು ತುಂಬ ನಾನು ತುಂಬ ಕ್ಲೋಸ್ ಆಗಿದ್ದಿದ್ದು ನಾಗೇಶ್ ಸರ್ ಜೊತೆ, because ಪ್ರತಿಯೊಂದು ಶಾಟ್ಗೂ ತುಂಬ ಹೊಗಳ್ತಾ ಇದ್ರು ಆ್ಯಂಡ್ ಈ ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸ್ತಿದ್ರು ಆ್ಯಂಡ್ ಪ್ರತಿಯೊಂದು ಫ್ರೇಮ್ ಕೂಡ ಬ್ಯೂಟಿಫುಲ್ ಆಗಿ ಇಡ್ತಾ ಇದ್ರು. Thank you Nagesh sir. And ಅದನ್ನು ಬ್ಯೂಟಿಫುಲ್ ಆಗಿ ತೋರಿಸ್ತಿದ್ದು ನಮ್ಮ ಮೇಕಪ್ ಆರ್ಟಿಸ್ಟ್ ರಾಧಾ ಅವರು and hair stylist. Thank you Radha ಅವರೇ, thank you for coming and thank you for being a part of Sanju. ಹಾಗೆ ಆ, ನಮ್ಮ ಮ್ಯೂಸಿಕ್ ಡೈರೆಕ್ಟರ್, ನಾವು ನಾನು ರಾಕ್ ಸ್ಟಾರ್ ಅಂತ ಕರಿತೀನಿ ಅವ್ರನ್ನ, Vijay sir. He's an amazing person first of all and and outstanding music director ನನ್ನ ಪ್ರಕಾರ. Because ಅವ್ರ ಮ್ಯೂಸಿಕಲ್ಲಿ ಒಂದು ಏನೋ ಒಂದು ಎಲಿಮೆಂಟ್ ಇದೆ which is like you know very peppy and emotions ಇರುತ್ತೆ, but still he creates his own magic. Thank you Vijay sir for being a part of Sanju and making it musically magical. So ನಮ್ಮ ಆಡಿಯೋ ಲಾಂಚ್ ದಿನ we saw your musics experiments, because ಒಂದೊಂದು ಸಾಂಗ್ ಕೂಡ ಒಂದೊಂದು ರೀತಿ ಇದೆ. ಮಿಟಿಕ್ಲಾಡಿ ಆ್ಯಂಡ್ ಈಗ ಹೊಸದಾಗಿ ಒಂದು ಸಾಂಗ್, ಅದು ನಾನು ಫಸ್ಟ್ ಟೈಮ್ ಕೇಳಿದ್ದು, that is also amazing. And ನಮ್ಮ ಡೈರೆಕ್ಟರ್ ಸರ್ ಬಗ್ಗೆ, captain of the ship Yathiraj sir ಬಗ್ಗೆ ಹೇಳಲೇಬೇಕು. ಹೀ ಎಷ್ಟು ಕಲ್ತಿದ್ದೀನಿ ಸರ್ರಿಂದ ಅಂತಂದರೆ ಟೈಮ್ ಸೆನ್ಸ್ ಆಗಿರ್ಬೋದು, ಆಮೇಲೆ ಆ್ಯಕ್ಟಿಂಗಲ್ಲಿ ಚಿಕ್ಕ ಚಿಕ್ಕ ಥಿಂಗ್ಸ್ ಆಗಿರ್ಬೋದು. ಅಂದರೆ ಸರ್ಗೆ ಎರಡು ಶೇಡ್ ನೋಡ್ತಾ ಇದ್ದೆ ನಾನು. ಒಂದು ಸ್ಟ್ರಿಕ್ಟ್ ನನ್ನ ಸ್ಕೂಲ್ ಕಾಲೇಜೆಲ್ಲ ನೆನಪಾಗ್ಬಿಡ್ತು. ಒಂದು ಒಂದು ಸರ್ತಿ ಹಿಂಗೆ ರೌಂಡ್ ಹೊಡ್ಕೊಂಡು ಬಂದಂಗೆ ಆಯಿತು ನನಗೆ ಸಂಜು ಚಿತ್ರದಲ್ಲಿ. Because every day was like lecturer. ಇವಾಗ ಕಾಲೇಜಲ್ಲಿ ಸ್ಕೂಲಲ್ಲಿ ಸ್ಟ್ರಿಕ್ಟ್ ಲೆಕ್ಚರರ್ ಬಂದಾಗ ಸ್ಟೂಡೆಂಟ್ಸ್ ನಾವೆಲ್ಲ ಸೈಲೆಂಟ್ ಆಗಲ್ವಾ, ಹಾಗೆ ಹಾಗಾಗ್ತಿದ್ವಿ ಸೆಟ್ಸಲ್ಲಿ. Because sir ಕಟ್ಟಾದರೆ, ಶಾರ್ಟ್ ಕಟ್ಟಾದರೆ ಬೇರೆ ರೀತಿ ಇರೋದು, ಆರಾಮಾಗಿ ಜಾಲಿಯಾಗಿ ಆ ಸತಿಗೆ ಹಂಗೆ ಹಿಂಗೆ ಅಂತ. ಬಟ್ then shot ready ಆದಾಗ ಒಂದು ಅವ್ರಿಗೆ ಏನು ಬೇಕು ಅದು ಅವ್ರಿಗೆ ಬೇಕೇ ಬೇಕು. ಸೊ it was ಅವ್ರ ಡೆಡಿಕೇಶನ್ ಡೆಡಿಕೇಶನ್ ಕಲ್ತಿದ್ದೀನಿ. ಚಿಕ್ಕ ಚಿಕ್ಕ ಪರ್ಫಾರ್ಮೆನ್ಸ್ ಪರ್ಫಾರ್ಮೆನ್ಸಲ್ಲಿ ಚಿಕ್ಕ ಚಿಕ್ಕ ಥಿಂಗ್ಸ್ ಅಬೌಟ್ ಆ್ಯಕ್ಟಿಂಗ್ ತುಂಬ ಕಲ್ತಿದ್ದೀನಿ. Thank you sir, thank you for guiding me, thank you for making me a part of Sanju. And ನಮ್ಮ ಪ್ರೊಡ್ಯೂಸರ್ಸ್ ಸಂತೋಷ್ ಸರ್, ಸಂತೋಷ್ ಸರ್ ಬಗ್ಗೆ ನಾವು ಇಡೀ ತಂಡ ನಾವು ಅವ್ರ ಬಗ್ಗೆ ಯಾರೂ I think ಮಾತಾಡದೆ ಹೋಗೋಕ್ಕಾಗಲ್ಲ. Because Sanju ಆಗ್ತಿರೋದೇ ನಿಮ್ಮಿಂದ. Santosh sir, we really miss you here. ನೀವು ಇರಬೇಕಿತ್ತು ಇಲ್ಲಿ, but we really miss you and thank you so much. ನಿಮ್ಮಿಂದಾನೇ ಇವತ್ತು ನಾವೆಲ್ಲರೂ ಇಲ್ಲಿ ನಿಂತಿರೋದು. Thank you for supporting us, thank you for everything that you are doing. Thank you sir, thank you so much. ಚಿತ್ರ ಇಪ್ಪತ್ತೇಳನೇ ತಾರೀಕು ರಿಲೀಸ್ ಆಗ್ತದೆ, ಎಲ್ಲರೂ ಹೋಗಿ ಚಿತ್ರಮಂದಿರಗಳಲ್ಲಿ ಚಿತ್ರ ನೋಡಿ ಅಂತ ಕೇಳ್ಕೊತೀನಿ. Thank you.
ಎಲ್ರಿಗೂ ನಮಸ್ಕಾರ. ನಮ್ಮದು ಸಂಜು ಮೂವಿದು ಸಾಂಗ್ ನೋಡಿದ್ದೀರಾ, ಟ್ರೈಲರ್ ನೋಡಿದ್ದೀರಾ, ಸೊ ಎಲ್ಲರೂ ಖುಷಿಯಾಗಿರ್ತಾರೆ ಅನ್ಕೋತೀನಿ. ಮೊದಲಿಗೆ thanks ಹೇಳ್ಬೇಕಾಗಿದ್ದು ನಮ್ಮ ಪ್ರೊಡ್ಯೂಸರ್ ಸಂತು ಅಣ್ಣನಿಗೆ, ಯಾಕಂದ್ರೆ ನನ್ನನ್ನು ಹೀರೋ ಆಗಿ ಸೆಲೆಕ್ಟ್ ಮಾಡಿದ್ದಕ್ಕೆ, ಮತ್ತು ನಮ್ಮ ಯತಿರಾಜ್ ಸರ್ ಆ್ಯಸ್ ಎ ಹೀರೋ ಆಗಿ ಸೆಲೆಕ್ಟ್ ಮಾಡಿದ್ದಕ್ಕೆ, ಮತ್ತು ನನ್ನ ಕೋ ಆರ್ಟಿಸ್ಟು ಶ್ರಾವ್ಯ ಮೇಡಮ್, ಸಾತ್ವಿಕ, ಸಾರಿ
ಸಾತ್ವಿಕ್ ಅವರು, ಸಾತ್ವಿಕ್.
ಸಾರಿ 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 ಸಾತ್ವಿಕ್ ಅವರು. ಯಾಕಂದರೆ ನನಗೆ ನಮ್ಮನ ಕ್ಯಾರೆಕ್ಟರ್ ಬಂದು ಸಂಗೀತ ಮೇಡಮ್ ಮಾಡಿದ್ರು, Sundarashree madam, Balaraj sir, Kantayani madam. So ಎಲ್ಲರ ಜೊತೆ ವರ್ಕ್ ಮಾಡಬೇಕಿದ್ರೆ ನನಗೆ ನ್ಯೂ ಕಮರ್ ಅನಿಸ್ಲಿಲ್ಲ. ಸೊ ನನಗೆ ಒಂಥರ ಫ್ಯಾಮಿಲಿ ಥರ ಫೀಲಿಂಗು. ಸೊ ಎಲ್ಲರೂ ನನಗೆ ನಾನು ಸಾತ್ವಿಕ್ ಅವ್ರ ಜೊತೆ ಡಿಸ್ಕಷನ್ ಮಾಡಬೇಕಿದ್ರೆ ನಾನು ಕೇಳಿ ಮೆನಿ ಡಿಸ್ಕಷನ್ಸ್ ಆಗ್ತಾ ಇತ್ತು ಶೂಟಿಂಗ್ ಹಾಗೆ ಹೀಗೆ ಅಂತ. ಸೊ ತುಂಬ ಸಪೋರ್ಟ್ ಮಾಡಿದ್ರು ನನಗೆ, ಅದಕ್ಕೆ I'm so grateful thankful Satvik ಅವರೇ. ಸೊ ಮತ್ತೆ thanks ಹೇಳಕ್ ಹೇಳಿದ್ರೆ ಮೆನಿ ಮೆಂಬರ್ಸ್ಗೆ thanks ಹೇಳಬೇಕಾಗತ್ತೆ. ನಮ್ಮ ಯತಿರಾಜ್ ಸರ್ಗೆ thank you so much.
Thanks ಬೇಡ, ಪಾತ್ರದ ಬಗ್ಗೆ ಮಾತಾಡೋಣ.
ಓಕೆ ಓಕೆ ಪಾತ್ರದ ಬಗ್ಗೆ ಮಾಡ್ಬೇಕಂದ್ರೆ ಸಂಜು, ನೀವು ಅನ್ಕೊಂಡಿರ್ಬೋದು ಏನ್ ಗುರು ಲೈಕ್ ಒಳ್ಳೆ ಬ್ಲೇಸರ್ ಹಾಕೊಂಡು ಮದುವೆ ಹುಡುಗನ್ ತರ ಬಂದು ನಿಂತಿದೀಯ ಅಂತ.
ನಾವ್ಯಾರು ಹೇಳಲಿಲ್ಲ,
ಅಲ್ಲ, ನಾನು ಅನ್ಕೊಂಡೆ. ಸೊ ಇಲ್ಲಿ ಕ್ಯಾರೆಕ್ಟರ್ ಒಂದು ಮದುವೆ ಹುಡ್ಗನ, ಅವನು ಹುಡುಗಿ ಹುಡುಕ್ಬೇಕಿದ್ರೆ ಏನೆಲ್ಲ ಇನ್ಸಿಡೆಂಟ್ ಆಗತ್ತೆ ಅನ್ನೋದೇ ಕಾನ್ಸೆಪ್ಟು. ಡೈರೆಕ್ಟರ್ ವಿತೌಟ್ ಪರ್ಮಿಷನು ನಾನು ಹೇಳಿದ್ದೀನಿ, ಸಾರಿ ಸರ್.
ಪೂರ್ತಿ ಪೂರ್ತಿ ರಿವೀಲ್ ಮಾಡಂಗಿಲ್ಲ. ಹಾ,
ಸೊ ಮತ್ತೆ Prajwal sir, love you so much. ಯಾಕಂದ್ರೆ ನಾನು ಬೀಂಗ್ ಒಂದು ಲೈಕ್ ವಿಲೇಜ್ ಇಂದ ಬಂದವನು, ಪ್ರಜ್ವಲ್ ಸರ್ನ ಟಿವಿಲಿ ನೋಡ್ಕೊಂಡು ಬಂದವನು. ನನ್ನ ಮೂವಿಗೆ ಬಂದಿದ್ದಾರೆ ಅಂದ್ರೆ ಅವರು ಫಸ್ಟ್ ಮೂವಿಲೇ ಸಿಕ್ಸರ್ ಬಾರಿಸ್ಕೊಂಡು ಸಿಕ್ಸ್ ಹೊಡ್ಕೊಂಡು ಇಂಡಸ್ಟ್ರಿಗೆ ಬಂದವರು. ನನಗೆ ಪ್ರಜ್ವಲ್ ಸರ್ ನೋಡಿದ್ರೆ ನಂಗೆ ಎಷ್ಟು ಪ್ರೌಡ್ ಅಂದ್ರೆ, ಸೊ ಸಖತ್ ಹ್ಯಾಂಡ್ಸಮ್ ಹುಡುಗ ಇಂಡಸ್ಟ್ರಿಲಿ ಇದಾರಲ್ಲ ಅಂತ. ಜೊತೆಗೊಂದು ಜಲಸ್ ಜಲಸ್ ಇದೆ, ನಾನು ಅಷ್ಟು ಹ್ಯಾಂಡ್ಸಮ್ ಇಲ್ಲ ಅಂತ. ಇಲ್ಲ ಸರ್, ಸರ್ ಅಷ್ಟು ಹ್ಯಾಂಡ್ಸಮ್ ಇಲ್ಲ ಅಂತ ಸಖತ್ತು ಬೇಜಾರಾಗ್ತಾ ಇದೆ. ಮತ್ತೆ ನಾನು ಕೇಳ್ಕೊಳ್ಳೋದು ಇಷ್ಟೇ, ನಮ್ಮ ಮೀಡಿಯಾದವ್ರಿಗೆ ದಯವಿಟ್ಟು ಹೊಸ ಸಿನಿಮಾ ಹೊಸ ಸಿನಿಮಾ ಹೊಸ ಸಿನಿಮಾ ಪ್ಲೀಸ್. ಯಾರು ಮಾತಾಡೋ ಹೊಸ ಸಿನಿಮಾ, ಯಾಕೆ ಹೊಸ ಸಿನಿಮಾ ಅನ್ಕೋತೀರಾ? ಕಂಟೆಂಟ್ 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 ನೋಡಿ. ಹೊಸಬರ ಸಿನಿಮಾ, ಹೊಸಬರ ಸಿನಿಮಾ ಅಲ್ಲ. ನಮ್ ಡೈರೆಕ್ಟರ್ ಇಲ್ಲೂ ಕರೆಕ್ಷನ್ ಮಾಡ್ತಾ ಇದಾರೆ ಸರಿ, ಇಲ್ಲೂ ಡೈರೆಕ್ಷನ್ ಮಾಡ್ತಾ ಇದಾರೆ.
ಅವರು ಅಲ್ಲ, ಒಂದ್ಸಲ ಅವ್ರೊಳಗಿರೋ ಪತ್ರಕರ್ತರು, ಒಂದ್ಸಲ ಆಂಕರು, ಒಂದ್ಸಲ ಡೈರೆಕ್ಟರ್ ಎಲ್ಲ ಹೊರಗಡೆ ಬರ್ತಾರೆ.
ಓಕೆ, thank you sir. ಹೊಸಬರ ಸಿನಿಮಾ ಪ್ಲೀಸ್ ಜಡ್ಜ್ ಮಾಡಬೇಡಿ, ಹೊಸಬರ ಸಿನಿಮಾ ಅಂತ ಜಡ್ಜ್ ಮಾಡಬೇಡಿ. ನಾನು ಮೀಡಿಯಾದವ್ರು ಕೇಳ್ಕೊಳ್ಳೋದು ಇಷ್ಟೇ, ಪ್ಲೀಸ್ ನಮ್ದು ಹೊಸ ತಂಡ ಅಂತ ಕನ್ಸಿಡರ್ ಮಾಡಬೇಡಿ, ನಮ್ದು ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ, ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಏನೋ ಹೊಸ ಹುಡುಗ ಬಂದಿದ್ದಾನೆ ಅವನ್ಯಾರೋ, ಪ್ಲೀಸ್ ನಾವೊಂದು ವಚನ ಹೇಳ್ತೀನಿ, ಪ್ಲೀಸ್ ಯಾರು ಬೇಜಾರಾಗ್ಬೇಡಿ. ಇವ ನಾರವ ಇವ ನಾರವ ಇವ ನಾರವ ಎಂದೆನಿಸದೆರೆಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಕೂಡಲ ಸಂಗಮ ದೇವ. ಇವನ್ ಯಾರೋ ಇವನ್ ಯಾರೋ ಪ್ಲೀಸ್, ಇವ್ ನಮ್ಮವನು, ಕನ್ನಡದವನು ಅಂತ ಸಪೋರ್ಟ್ ಮಾಡಿ ನೋಡಿ, ಕನ್ನಡ ಸಿನಿಮಾ ಗೆಲ್ಲುತ್ತೆ.
ಗೊತ್ತಾ ನಿಮ್ಮ ಎಮೋಷನ್ಸ್ ಕನೆಕ್ಟ್ ಆಯ್ತು ಅಲ್ಲಿಗೆ,
ದಯವಿಟ್ಟು ಇಷ್ಟೇ. ನೋ ಗೊತ್ತಿಲ್ಲ
ಗೊತ್ತಾಯ್ತು ಗೊತ್ತಾಯ್ತು. ಹಾ ಹೌದು, ಸಿನಿಮಾ ಪ್ರೇಕ್ಷಕರಿಗೆ ಹೇಳ್ಬೇಕು.
ಸರ್, ಸರ್ ನಾನು ಹೇಳ್ತಾ ಇರೋದು ಆಡಿಯನ್ಸ್ಗೆ ಸರ್, ಸಾರಿ ಇಲ್ಲ ಇಲ್ಲ ಆಡಿಯನ್ಸ್ಗೆ ಹೇಳ್ತಾ ಇರೋದು. ಹೊಸಬ ಇವ ನಾರವ ಅಂತ ಹೇಳಿದ್ರೆ ಹೊಸಬ್ರು ಹೊಸಬ್ರು ಅಂತ ದಯವಿಟ್ಟು ಕನ್ಸಿಡರ್ ಮಾಡಬೇಡಿ. ಸೊ ನಾವು ಹೊಸಬ್ರಾದ್ರೂ ಪ್ಲೀಸ್ ದಯವಿಟ್ಟು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ ಅಷ್ಟೇ, not for media sir, please.
Okay Manvith, ನಮಗೆ ನಿಮ್ಮ ಎಮೋಷನ್ಸ್ ಅರ್ಥ ಆಯ್ತು, thank you so much. ಇನ್ನೇನಾದ್ರೂ ಇದೆಯಾ ಮಾತಾಡಕ್ಕೆ?
ಇನ್ನೂ ಇದೆ ಇದೆ ಪ್ಲೀಸ್.
ಓಕೆ,
ಮತ್ತೆ ನಾನು ಎಲ್ರಿಗೂ thanks ಹೇಳ್ಬೇಕು. ಸೊ ನನಗೋಸ್ಕರ ಬಂದಿರೋರು ನನ್ನ
ಹಾ, because already ಒಂಚೂರು ಟೈಮ್ ಲ್ಯಾಗ್ ಆಗಿರೋದ್ರಿಂದ ಒಂದು ರಿಕ್ವೆಸ್ಟ್ ಅಷ್ಟೆ.
ಹ್ಮ್ ಓಕೆ ಓಕೆ ಹ್ಮ್ ಸೊ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ನಂದು ಇಲ್ಲಿ ಸಂಜು ಅಂತ, ಸಂಜಯ್, ನನ್ನ ಪ್ರೀತಿಯಿಂದ ಸಂಜು ಅಂತ ಕರೀತಾರೆ. ಸೊ ಇದರಲ್ಲಿ ಒಂದು ಲೈಕ್ ಒಂದು ಪ್ಲೇಸಲ್ಲಿ ನಡೆಯುವಂಥ ಕತೆ, ಮೂರ್ನಾಡಲ್ಲಿ ನಡೆಯುವಂಥ ಕತೆ. So beautiful, it's not a love story but it's emotion. ಅಲ್ಲಿ ತಾಯಿ ಮಗನ ಎಮೋಷನ್ಸ್ ಇರ್ಬೋದು, ಮತ್ತೆ ನಮ್ಮಿಬ್ಬರು ಕಾಂಬಿನೇಷನ್ ಎಲ್ಲ, ಸೊ ಎಮೋಷನ್ಸ್ ಕ್ಯಾರಿ ಆಗುವಂಥ ಒಂದು, it's a beautiful, not a love story but beautiful story. So ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ದಯವಿಟ್ಟು ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ನಮ್ಮ ಮೂವಿ ರಿಲೀಸ್ ಆಗ್ತದೆ, ದಯವಿಟ್ಟು ಎಲ್ಲ ಬಂದು ಸಿನಿಮಾಗೆ ನೋಡಿ ಅಂತ ಕೇಳ್ಕೊತೀನಿ. ಮತ್ತೆ ಲಾಸ್ಟ್ ಪ್ಲೀಸ್, ನಾನು ಸ್ಕೂಲ್ಗೆ ಹೋಗ್ಬೇಕಿದ್ರೆ ನನ್ನ ಟೀಚರ್ ಹೇಳ್ತಾ ಇದ್ರು, ಇಂದಿನ ಪ್ರಜೆಗಳೇ, ಸರಿ ಸರಿ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ. ಕಾಲೇಜಲ್ಲ, ಸ್ಕೂಲಲ್ಲಿ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ. ಸೊ ಇಂದಿನ ಹೊಸ ಹೀರೋಗಳೇ ಮುಂದಿನ ಸ್ಟಾರ್ಸ್ಗಳು. ದಯವಿಟ್ಟು ಪ್ಲೀಸ್ ಸಪೋರ್ಟ್ ಮಾಡಿ. ಮೀಡಿಯಾದ ಸಪೋರ್ಟ್ ಮಾಡ್ತೀನಿ, ಮೀಡಿಯಾದವ್ರು ಕೇಳ್ಕೊತೀನಿ, ಪ್ಲೀಸ್ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮಿಂದನೇ ನಾವು. Thank you so much. ನನ್ನ ಮಾತಲ್ಲಿ ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ. Thank you so much.